ಇವತ್ತು ಬೆಳಿಗ್ಗೆ ಒಬ್ಬರು ಡಾಕ್ಟ್ರ್ ಒಬ್ಬರು ರೂಪಾದೇವಿ ಸುರ್ಪುರ್ ಅಂತ ಅವ್ರು ಫೋನ್ ಹಚ್ಚಿದ್ರು ನನಗೆ. ಫೋನ್ ಹಚ್ಚಿದ ತಕ್ಷಣ ಸಾಯಂಕಾಲ ಇಲ್ಲ ಹಿಂಗೆ ತೊಂದರೆ ಆಗ್ಯದ ನಮಗೆ, ಇಲ್ಲಿ ವಾಸನೆ ಬರ್ತಾಯಿದೆ ಅಂತಂದು ಹೇಳಿದಾಗ ನಾ ಗಟ್ರದೆಲ್ಲ ಗಟ್ರ ಒಳಗೆ ಬ್ಲಡ್ ಹರಿತಾ ಇತ್ತು. ಇವು ಯಾವುದಪ್ಪ ಅಂದ್ರೆ ಈ ಕಸಾಯಿಖಾನೆ, ಅನಧಿಕೃತ ಕಸಾಯಿಖಾನೆ ಒಳಗೆ ಕಡ್ದಂಥ ಆಕಳುಗಳು, ಇವು ಎಮ್ಮೆಗಳು ಇರ್ಬೋದು, ಗೋಗಳು, ಒಟ್ಟು ಅವು ಕಡಿದು ಅವು ಬ್ಲಡ್ ಎಲ್ಲ ಹರ್ಕೋತ ಗಟ್ರನ್ಯಾಗ ಹೊಂಟದ. ಅದು ಇಟ್ಟು ವಾಸನೆ ಬರತ್ತದ. ಪ್ರತಿಯೊಬ್ಬರು ಆ ರೋಡ್ನಾಗ ತಿರುಗಾಡ್ತಾರೆ, ಎಲ್ಲರೂ ಮೂಗು ಮುಚ್ಕೊಂಡು ತಿರುಗಾಡ್ತಾರೆ, ವಾಸನೆ ಏನು ಮಾಡ್ತಾರೆ, ಅದು ಯಾರೂ ಇದು ಮಾಡೋಂಥ. ಅಲ್ಲಿ ಅದ್ರ ಗಟ್ರ ಎದುರುಗಡೆನೇ ಒಬ್ಬರು ಹೆಣ್ಮಕ್ಳ ಮನೆ ಅದ, ಈ ಡಾಕ್ಟರ್ ರೂಪಾದೇವಿ ಸುರ್ಪುರ್ ಅನ್ನೋರ್ದು. ಅವ್ರ ಮಗನಿಗೆ ಬ್ಲಡ್ ಕ್ಯಾನ್ಸರ್ ಆಗ್ಯದ. ಸುಮಾರು 20 ವರ್ಷದ ಹುಡುಗ ಅದಾನವ. ಅವನಿಗೆ ಅಕ್ಕಿ ಆಕ್ಸಿಜನ್ ಆಡ್ಲಾರ್ದಕ್ಕೆ ಬೇರೆ ಒಂದು 10,000 ರೂಪಾಯಿ ಕೊಟ್ಟು ಬೇರೆ ಕಡೆ ಇಲ್ಲಿ ಬಾವಸರ್ ನಗರ್ನಾಗ ರೂಮ್ ಹಿಡಿದು ಮನೆ ಹಿಡಿದು ಇಟ್ಟಾಳೆ. ವಿಚಾರ ಮಾಡ್ರಿ, ಇಂಥ ಒಂದು ಪರಿಸ್ಥಿತಿ ಐತಿ. ಅಲ್ಲಿ ಹೋಗಿ ನಿಂತು ನೋಡಿದೆ, ನಮಗೂ ನಿಂದ್ರಲಕ್ಕೆ ಆಗಲಿಲ್ಲ, ಅಲ್ಲಿ ಉಲ್ಟಿ ಬಂದಂಗೆ ಆಯ್ತು. ಆ ಥರ ವಾಸಲ್ಲಿ ನಾವಾಗ ನಾವು ಈ ಗಟ್ರನೆಯಿಂದ ಎಲ್ಲಿಂದ ಬರ್ತದೆ ಇದು ಬ್ಲಡ್ ಅಂತಂದು ವಿಚಾರ ಮಾಡಿದಾಗ ನೋಡಿದಾಗ ಅಲ್ಲಿ ಅನಧಿಕೃತ ಕಸಾಯಿಖಾನೆಗಳದಾವೆ. ಈ ಖಾಲಿ ಮಸ್ಜಿದ್ ಎದುರಿಗೆ, ದರ್ಗಾ ಕ್ರಾಸ್ ಹತ್ರ ಖಾಲಿ ಮಸ್ಜಿದ್ ಎದುರುಗಡೆ ಇವು ಕೆಲವೊಂದು ಮನೆಗಳು. ಮೊದ್ಲು ಅಲ್ಲಿ 2-3 ಸಲ ನಾವು ಅಲ್ಲಿ ರೇಡ್ ಮಾಡಿಸಿ ಅದು ಬಂದ್ ಮಾಡಿಸಿದ್ದೀವಿ. ಅವಾಗ ಅವು ಬರೇ ಒಂದು ಅರ್ಬಿ ಹಾಕಿ ತಟ್ಟು ಹಾಕಿ ಮಾಡ್ತಿದ್ರು. ಆದರೆ ಇವತ್ತಿಗೆ ನೋಡ್ಬೇಕಾದ್ರೆ ಸುಸಜ್ಜಿತ ಕಟ್ಟಡ ಆಗಿ ಒಂದು ಶೆಡ್ ಮೂಲಕ ಅದ್ರಾಗ ಶೆಡ್ನಾಗ ಎಕ್ದಮ್ ನೀರು ಗೀರು ಮಾಡಿ ಎಲ್ಲ ಕಸಾಯಿಖಾನೆದು ಇದೀಗ ತಾನೇ ತಾವು ಕೂಡ ಬಂದು ಫುಟೇಜ್ ನೋಡ್ರಿ. ಈಗ ಅದಕ್ಕೆ ಎಲ್ಲ ಚೆನ್ನಾಗಿ ಅಂದ್ರೆ ಈಗ ಏನಾಗ್ಬಿಟ್ಟದ, ಅಧಿಕಾರಿಗಳ ಜೊತೆನೂ ಮಾತಾಡಿದೆ ನಾನು. ಅವರು ಅಲ್ಲಿ ಜನನೂ ಬಂದು ನಮಗೆ ಇಲ್ಲರಿ ನಾವು ಎಲ್ಲಿ ಮಾಡಬೇಕು ಏನು ಮಾಡಬೇಕು, ನಮಗೆ ಜಾಗ ಇಲ್ಲ ಅಂತಂದರು. ನಾ ಅಂದೆ, ಇಲ್ಲ ಈಗ ಜಾಗ ಇರಲಿಲ್ಲ ಅಂದ್ರೆ ನೀವು ಈ ಥರ ಮಾಡಿ ಗಟ್ರನ್ಯಾಗ ಬಿಡೋ ಪದ್ಧತಿ ಅಲ್ಲದು. ಅದಕ್ಕೂ ಒಂದು ನೀವು ಕಸಾಯಿಖಾನೆ ನಿಮ್ಮ ಉದ್ಯೋಗದ ಕರೆಕ್ಟ ಖರೆ, ಅದು ಬಿಡ್ಬೇಕು ಎಲ್ಲಿ, ಯಾವ ಅದ್ರದ್ದು ವೇಸ್ಟ್ ಬಿಡಬೇಕು, ಆದ್ರೆ ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ ಅದ. ಇವತ್ತು ನಾನು ಕಾರ್ಪೊರೇಷನ್ದವ್ರಿಗೂ ಕಮಿಷ್ನರ್ವ್ರಿಗೂ ಮಾತಾಡಿದೆ, ಅವ್ರು ಎಲ್ಲೇ VC ಒಳಗಿದ್ರು, ಬರ್ತೀನಂತ ಹೇಳಿದ್ದಾರೆ. ಯಾಕಂದ್ರೆ ಇವತ್ತು ಒಬ್ಬ ಕಿರಾಣಿ ಅಂಗಡಿ ಒಂದು ಲೈಸೆನ್ಸ್ ತೊಗೊಳ್ಳಿಲ್ಲ ಅಂದ್ರೆ ನೀವು ಕಿರಾಣಿ ಅಂಗಡಿ ಬಂದ್ ಮಾಡ್ತೀರಿ. ಮತ್ತು ಈಗ ವಿದೌಟ್ ಲೈಸೆನ್ಸ್ ಅವ್ರು ಅನಧಿಕೃತ ಕಸಾಯಿಖಾನೆ ಮಾಡಿ ಈ ಥರ ಜನರಿಗೆ ತೊಂದರೆ ಆಗಂಗೆ ವಾಸ ಹೊಡಿತದ. ಅದು SP office ಪಕ್ಕದಲ್ಲೇ ಇರ್ತಕ್ಕಂಥ ಗ್ರೌಂಡ್, ಪರೇಡ್ ಗ್ರೌಂಡ್ ಅದ. ಅದ್ರ ಗ್ರೌಂಡ್ ಮಗ್ಗಲ್ಕ ಅಲ್ಲಿ ನೀವು ನಿಂದ್ರಲಕ್ಕೂ ಆಗೋದಿಲ್ಲ, 2 ಸೆಕೆಂಡ್ ನಿಂದ್ರಲಕ್ಕಾಗಲ್ಲ, ಆ ಥರ ವಾಸನೆ ಇದೆ. ಅದಕ್ಕೆ ಅದು ಪರಿಹಾರ ಆಗ್ಬೇಕಂತಂದು ಅಧಿಕಾರಿಗಳ ಜೊತೆನೂ ಮಾತಾಡಿದ್ದೀನಿ. ಅಧಿಕಾರಿ ಗಮನಕ್ಕೆ ತಾವು ಮೀಡಿಯಾದವರು ಬಂದಿದ್ದೀರಿ, ಅವ್ರ ಗಮನಕ್ಕೆ ತರುವಂಥ ಕೆಲಸ ಕೂಡ ತಾವು ಮಾಡಿರಿ.
ದೂರು ಕೊಡ್ತೀರಿ
ಮಾಡಿ ಅದು ಅನಧಿಕೃತ ಕಸಾಯಿಖಾನೆ ಬಂದಾಗಬೇಕು. ಒಂದು ಸಾರ್ವಜನಿಕರಿಗೆ ಈಗ ನೋಡಿರಿ, ಪರಿಸರ ಉಳಿಸ್ಬೇಕಂತಂದು ಇಷ್ಟೆಲ್ಲ ಬಡ್ದಾಡ್ತೀವಿ.
ಕಾರ್ಪೊರೇಷನ್.
ಈಗ ಪರಿಸರ ಹಾನಿನೇ ಈ ಥರ ಓಪನ್ನಾಗಿ ನಡೆದದ ಇಲ್ಲಿ. ಯಾವ ಥರ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಜನರಿಗೂ ಭಾಳಷ್ಟು ತೊಂದರೆ. ಅಲ್ಲಿ ಬರೀ ಹಿಂದೂಗಳಿಗಷ್ಟೇ ಅಲ್ಲ, ಅಲ್ಲಿ ಮುಸಲ್ಮಾನರಿಗೂ ಸಾಕಷ್ಟು, ಅವರು ಜನ ಸಾಕಷ್ಟು ಬಂದು ಭೇಟಿಯಾದ್ರು ನನಗೆ. ಭೇಟಿಯಾಗಿ ನಮ್ಮ ಸ್ಕಿನ್ ಡಿಸೀಸ್ ಬರ್ತಾವ್ರಿ, ಇದರಲ್ಲೇ ನಮ್ಮೆಲ್ಲ ತೊಗಲು ಸುಲ್ಯಾಕತ್ತದ ಏನೇನೋ ಹೇಳಿದ್ರು ಅವರು. ಅವರು ಕೂಡ ಪ್ರಯತ್ನ ಮಾಡ್ಯಾರ ಬಂದಾಗ. ಇವು ಏನೋ ಒಂದು ಎದ್ರ ಯಾವ್ದು ರಾಜಕೀಯ ಪ್ರೇರಿತ ಮಾಡ್ತಾರೋ ಏನು ಯಾರ ಬೆಂಬಲದಲ್ಲೇ ಮಾಡ್ತಾರೋ ಗೊತ್ತಿಲ್ಲ. ಅವು ಒಂದು ತಮ್ಮ ಹೊಟ್ಟೆ ಪಾಡಿಗೆ ಮಾಡ್ತಿದ್ರು ಕೂಡ ಆಕಳ ಹಸುಗಳು ಕಡಿಬಾರ್ದಲ್ಲ ರೀ, ಅವೆಲ್ಲ ಬ್ಯಾನ್ ಆಗ್ಯದ, ಮಾಡಬಾರ್ದು. ಅದಕ್ಕೆ ಅದನ್ನು ಕೂಡಲೇ ಬಂದ್ ಮಾಡಿಸ್ಬೇಕು. ಅಲ್ಲಿರ್ತಕ್ಕಂಥ ಜನರಿಗೆ ಒಂದು ನೆಮ್ಮದಿ ವಾತಾವರಣ ಮಾಡ್ಬೇಕು. ಯಾಕಂದ್ರೆ ಸಾಕಷ್ಟು ಜನರು ಬದುಕೇ ಅದ್ರ ಮ್ಯಾಗ, ಯಾಕೆ ಅಲ್ಲಿ ಉಸಿರಾಡೋಕ್ಕೆ ಆಗಲ್ಲ ಅಂತ ಹೇಳಿ
ಅದು ದೂರು ಕೊಡ್ತೀರಣ್ಣ ಕಾರ್ಪೊರೇಷನ್ಗೆ ಏನಾದರೂ ಕಮಿಷ್ನರ್ ಅವ್ರಿಗೆ ಲಿಖಿತ ದೂರು?
ಒಂದು ಕೊಡ್ತೀನಿ ರೀ. ಅವ್ರ ಗಮನಕ್ಕೆ ತಂದಿದ್ದೀನಿ. ರೈಟಿಂಗ್ ಒಳಗೂ ನಾನು ಬೆಳಗ್ಗೆ ಅವ್ರಿಗೆ ಮುಟ್ಟಿಸ್ತೀನಿ. ರೈಟಿಂಗ್ ಒಳಗೂ ಅವರಿಗೆ ಒಂದು ಮನವಿ ಕೊಡ್ತೀನಿ, ಅವ್ರಿಗೆ ಕೂಡ ಕೊಡ್ತೀನಿ. ಇವತ್ತು ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಕೊಡ್ತೀನಿ.